ಫಾರ್ಟಿಗಿಂತ ಕಡಿಮೆ ಆಯಿತು ಅಂತಂದ್ರೆ ಪ್ರಿಮೆಚೂರ್ ಓವೇರಿಯನ್ ಫೇಲ್ಯೂರ್ ಇಲ್ಲ ಪ್ರಿಮೆಚೂರ್ ಮೆನೋಪಾಸ್ ಅಂತ ಹೇಳ್ತೀವಿ. ಹೆಣ್ಮಕ್ಳಿಗೆ ಬಿ ಪಿ, ಶುಗರ್ ಮತ್ತೆ ಲಿಪಿಡ್ ಪ್ರೊಫೈಲ್ ನಾರ್ಮಲ್ ಇರುತ್ತೆ. ಇನ್ನೊಂದು ಹತ್ತು ವರ್ಷಕ್ಕೆ ಅವರು ಅರವತ್ತು ವರ್ಷಕ್ಕೆ ಗಂಡು ಮಕ್ಳ ಥರನೇ ಆಗ್ಬಿಡ್ತಾರೆ. ಎಂಡೋಮೆಟ್ರಿಯಲ್ ಕ್ಯಾನ್ಸರ್ ರಿಸ್ಕ್ ಇರುತ್ತೆ, ಬ್ರೆಸ್ಟ್ ಕ್ಯಾನ್ಸರ್ ರಿಸ್ಕ್ ಇರುತ್ತೆ.
ಒಬ್ಬ ಆರೋಗ್ಯವಂತ ಮಹಿಳೆ ತಮ್ಮ ಯಾವ ಏಜ್ನವರೆಗೆ ಪೀರಿಯಡ್ಸ್ ಆಗ್ತಾರೆ? ಜೊತೆಗೆ ಅವ್ರಿಗೆ ಪೀರಿಯಡ್ಸ್ ಬಿಡುವಂತಹ ಸಂದರ್ಭದಲ್ಲಿ ಏನಾದ್ರೂ ಗೊತ್ತಾಗತ್ತಾ? ಏನಾದ್ರೂ ಆ, ಆ, ದೈಹಿಕವಾಗಿ ಬದಲಾವಣೆ ಆಗತ್ತಾ ಏನಾದ್ರೂ?
ಸಿ, ನಾರ್ಮಲ್ ಆಗಿ ಪೀರಿಯಡ್ಸ್ ನಿಲ್ಲೋದಕ್ಕೆ ಮೆನೋಪಾಸ್ ಅಂತ ಹೇಳ್ತೀವಿ. ಪೆರಿಮೆನೋಪಾಸ್ ಅನ್ನೋದು ಒಂದು ಟೂ ತ್ರೀ ಇಯರ್ಸ್ ಮುಂಚೆಯಿಂದನೇ ಸ್ಟಾರ್ಟ್ ಆಗುತ್ತೆ. ಅಂದರೆ ಪೀರಿಯಡ್ಸ್ ನಿಲ್ಲದೆ ಇನ್ನೇನು ನಿಲ್ಲಬಹುದು ಅನ್ನೋ ಒಂದು ಸೂಚನೆ ಕೊಡುವಂಥ ಟೈಮ್ಗೆ ಪೆರಿಮೆನೋಪಾಸ್ ಅಂತ ಹೇಳ್ತೀವಿ. Average in the world forty five to fifty two years menopause ಇರುತ್ತೆ. ನಮ್ಮ ಭಾರತದಲ್ಲಿ forty five years average age of menopause ಅಂತ ಅನ್ಸುತ್ತೆ. ಸೊ ಈಗ ನೀವು ಮೆನೋಪಾಸ್ನ ಅಪ್ರೋಚ್ ಮಾಡಿ ಫಾರ್ಟಿ ಇಯರ್ಸ್ ಮೇಲಾದರೆ ಏನು ತೊಂದರೆ ಇರಲ್ಲ, ಫಾರ್ಟಿ ಫಾರ್ಟಿ ಒನ್ಗೆ ಹೋಗ್ತಾರೆ. ಕೆಲವರು fifty fifty five fifty two ತನಕ ಕೂಡ ಹೋಗ್ತಾರೆ. ಫಾರ್ಟಿಗಿಂತ ಕಡಿಮೆ ಆಯಿತು ಅಂತಂದರೆ ಪ್ರಿಮೆಚೂರ್ ಓವೇರಿಯನ್ ಫೇಲ್ಯೂರ್ ಇಲ್ಲ ಪ್ರಿಮೆಚೂರ್ ಮೆನೋಪಾಸ್ ಅಂತ ಹೇಳ್ತೀವಿ. ಅದು ಒಳ್ಳೇದಲ್ಲ. ಯಾಕಂದರೆ ಹೆಣ್ಮಕ್ಳಿಗೆ ಏನು ತಿಂಗಳ ತಿಂಗಳ ಪೀರಿಯಡ್ಸ್ ಆಗುತ್ತೆ, ಅದರಿಂದ ಒಳ್ಳೆ ಹಾರ್ಮೋನ್ಸ್ ಉತ್ಪತ್ತಿ ಆಗುತ್ತೆ. ಈಸ್ಟ್ರೋಜನ್ನು, ಪ್ರೊಜೆಸ್ಟ್ರಾನ್ ಹಾರ್ಮೋನ್ಸ್ ಇರುತ್ತೆ. ಅದು ಒಳ್ಳೆ ಸಮತೋಲನ ಇಲ್ಲ ಬ್ಯಾಲೆನ್ಸಲ್ಲಿ ಇತ್ತು ಅಂದರೆ ಹೆಣ್ಮಕ್ಳಿಗೆ ಬಿ ಪಿ, ಶುಗರ್ ಮತ್ತು ಲಿಪಿಡ್ ಪ್ರೊಫೈಲ್ ನಾರ್ಮಲ್ ಇರುತ್ತೆ. ಹಾರ್ಟ್ ಡಿಸೀಸ್ ಅಲ್ಲ ಹಾರ್ಟ್ ಅಟ್ಯಾಕ್ ಆಗೋ ಸಾಧ್ಯತೆ ತುಂಬ ಕಡಿಮೆ ಇರುತ್ತೆ. ಮೆನ್ಸ್ಟ್ರುಯೇಟಿಂಗ್ ವಿಮೆನ್ ಇಲ್ಲ ಮುಟ್ಟಾಗುವಂಥ ಹೆಂಗಸರಲ್ಲಿ ಹಾರ್ಟ್ ಅಟ್ಯಾಕ್ಸ್ ಭಾಳ ಕಡಿಮೆ ಇರುತ್ತೆ. ಮುಟ್ಟು ನಿಂತ ನಂತರ ಮೆನೋಪಾಸ್ ಆದಮೇಲೆ ಫಿಫ್ಟಿ ಇಯರ್ಸ್ ಆದಮೇಲೆ ಇನ್ನೊಂದು ಹತ್ತು ವರ್ಷಕ್ಕೆ ಅವರು ಅರವತ್ತು ವರ್ಷಕ್ಕೆ ಗಂಡು ಮಕ್ಳ ಥರನೇ ಆಗ್ಬಿಡ್ತಾರೆ. ಅರವತ್ತು ವರ್ಷದ ಗಂಡಸ್ರ ಥರನೇ ಹೆಣ್ಮಕ್ಳದ್ದು ಪ್ರೊಫೈಲ್ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ menopause is a very important transition period ಇರುತ್ತೆ. ಒಂದು ಟೂ ತ್ರೀ ಇಯರ್ಸ್ ಈ ಪೆರಿಮೆನೋಪಾಸ್ ಆಗುತ್ತೆ. ಸೊ ನಿಮಗೆ ನಲ್ವತ್ತಕ್ಕಿಂತ ಮುಂಚೆ ಪೀರಿಯಡ್ಸ್ ನಿಂತರೂ ಒಳ್ಳೇದಿಲ್ಲ, ಐವತ್ತೆರಡರ ಮೇಲೆ ಜಾಸ್ತಿ ಪೀರಿಯಡ್ಸ್ ಆದ್ರೂ ಒಳ್ಳೇದಿಲ್ಲ. ಐವತ್ತೆರಡರ ಮೇಲೆ ಕಂಟಿನ್ಯೂಸ್ ಆಗಿ ಪೀರಿಯಡ್ಸ್ ಆಗ್ತಾ ಇತ್ತು ಅಂತಂದರೆ ಅವರಿಗೆ ಎಂಡೋಮೆಟ್ರಿಯಲ್ ಕ್ಯಾನ್ಸರ್ ರಿಸ್ಕ್ ಇರುತ್ತೆ, ಬ್ರೆಸ್ಟ್ ಕ್ಯಾನ್ಸರ್ ರಿಸ್ಕ್ ಇರುತ್ತೆ. ಸೊ ಹಾಗಾಗಿ ನಾವು ಅವ್ರನ್ನೂ ಕೂಡ ತುಂಬ ವಾಚ್ ಮಾಡಬೇಕಾಗುತ್ತೆ. ಈ ಮೆನೋಪಾಸ್ ಹತ್ತಿರ ಬರ್ತಾ ಬರ್ತಾ ಕೆಲವೊಂದು ದೈಹಿಕ ಸೂಚನೆಗಳು ಅಂದರೆ, ಒಂದು ಅವರಿಗೆ ಪೀರಿಯಡ್ಸ್ ಇರ್ರೆಗ್ಯುಲರ್ ಸ್ಟಾರ್ಟ್ ಆಗುತ್ತೆ. ರೆಗ್ಯುಲರ್ ಆಗಿ ತಿಂಗಳ ತಿಂಗಳ ಆಗ್ತಾ ಇರೋರು once in two months, three months, six months ಆ ಥರ ಆಗುತ್ತೆ. ಮೈಂಡ್ you, irregular cycle ಆಗಿ ಬ್ಲೀಡಿಂಗ್ ಕಡಿಮೆ ಆಗಬೇಕು ಇಲ್ಲ ನಾರ್ಮಲ್ ಆಗಬೇಕು. ಮೂರು ಮೂರು ತಿಂಗಳ ಪೀರಿಯಡ್ ಆಗದೆ ಬ್ಲೀಡಿಂಗ್ ಜಾಸ್ತಿ ಆದರೆ ಅದು ನಾರ್ಮಲ್ ಅಲ್ಲ, ಆಗ ನೀವು ಡಾಕ್ಟರ್ ಹತ್ರ ಹೋಗಬೇಕಾಗುತ್ತೆ. ಸೊ ಇರ್ರೆಗ್ಯುಲರ್ ಪೀರಿಯಡ್ಸ್ ಆಗೋದು, ವೆಯ್ಟ್ ಗೇನ್ ಆಗೋದು, ಮೈನಲ್ಲಿ ಬೆವರಕ್ಕೆ ಸ್ಟಾರ್ಟ್ ಆಗೋದು, ಸಡನ್ನಾಗಿ ಎಲ್ಲ ನೀವು ಎಲ್ಲ ಎ ಸಿನಲ್ಲಿ ಕೂತ್ರೆ ಸಡನ್ನಾಗಿ ಮೈಯೆಲ್ಲ ಬೆವರು ಬರೋದು, ತುಂಬ ಅನ್ಕಂಫರ್ಟಬಲ್ ಆಗೋದು, ಮೈಯೆಲ್ಲ ಬಿಸಿ ಬಿಸಿ ಇಲ್ಲ ಹಾಟ್ ಫ್ಲಶಸ್ ಅಂತ ಹೇಳ್ತೀವಿ, ನಿದ್ದೆ ಡಿಸ್ಟರ್ಬ್ ಆಗೋದು, ಮತ್ತು ಸೆಕ್ಷುವಲ್ ಇಂಟ್ರೆಸ್ಟ್ ಕಡಿಮೆ ಆಗೋದು, ಮತ್ತು ಸೆಕ್ಸ್ ಮಾಡುವಾಗ ಒಂದು ಸಮಸ್ಯೆಗಳಾಗೋದು, ಡ್ರೈನೆಸ್ ಆಗೋದು, ಮತ್ತು ಯೂರಿನರಿ ಸಿಂಪ್ಟಮ್ಸ್ ಇರುತ್ತೆ, ಪದೇ ಪದೇ ಯೂರಿನ್ ಹೋಗಬೇಕು, ಯೂರಿನ್ ಕಂಟ್ರೋಲ್ ಬರಲ್ಲ, ಈ ಥರ ಕೆಲವೊಂದು ಸೂಚನೆಗಳು ಮೆನೋಪಾಸ್ ಟೈಮ್ನಲ್ಲಿ ಸ್ಟಾರ್ಟ್ ಆಗ್ಬೋದು.